ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ.
ಹಾ,
ಯೋಚನೆ ಮಾಡಬೇಡ, ನಿನ್ನ ಕೈ ಮುಟ್ಟಿದ್ದಾರೆ ಅಂತಾದ್ರೂ ಬಿಡ್ಲಿಕ್ಕುಂಟೆ?
ಬಿಡ್ಲಿಕ್ಕಿಲ್ಲ.
ನಾನಿದ್ದೇನೆ. ಆ ಪಾಪಿ ಮಗ ಯಾರೇ ಇರಲಿ, ಅವನ ಕೈ ಕಾಲು ಕಡ್ದಾಕ್ತೇನೆ.
ಆಗ್ಲಿ,
ನೀ ಸಮಾಧಾನ.
ನನಗದೆ
ಹೇಮ, ಗಡಿಬಿಡಿ ಮಾಡ್ಕೊಳ್ಬೇಡ, ಹಿಡ್ಕೊ ಹೇಮ. ನನಗೆ ಇಷ್ಟಿಂದವರೆಗೆ ಗೊತ್ತಿರ್ಲಿಲ್ಲ ಹೇಮ, ನಿನಗಿಂಥದ್ದೊಂದು ಕಾಯಿಲೆ ಉಂಟು ಅಂತ. ಇವತ್ತಿನ ಹಿಡ್ಕೊ, ನಾಳೆ ಇದೇ ಜಾತಿಯದ್ದು ಇಂಥದ್ದೇ ಹಾರ ಮಾಡಿ ನಿನ್ ಕೊಳ್ಳಿ ಹಾಕ್ತೇನೆ ಹೇಮ. ತೆಗ್ದಿಟ್ಬಿಡು ಮತ್ತಾಯ್ತಾ?
ನೀನು ಅಪ್ಪನಿಗೆ ತಗೊಂಡೋಗಿ ಕೊಡು.
ಎಂತದ್ದೇ?
ಎಂತದ್ದ ಅದಲ್ಲ, ಇದುವರೆಗೂ ನಾನು ಯಾರ ವಿಷಯದ ಕುರಿತಾಗಿ ಮಾತನಾಡ್ತಾ ಇದ್ನೋ ಅವ ಬೇರೆ ಯಾರು ಅಲ್ಲ, ತಿರುಕು ಅಲ್ಲಿದ್ದಾನೆ ನೋಡು.
ಅಭಯ ಸಾಹಸವನ್ನು ಮೆಚ್ಚಿದ ಪುರುಷ, ಅಭಯ ಸಾಹಸವನ್ನು ಮೆಚ್ಚಿದ ಪುರುಷ, ಮೈ ಬಸದಿಯಲ್ಲಿ ಮುಟ್ಟಿದೆ, ಮೈ ಬಸದಿಯಲ್ಲಿ ಮುಟ್ಟಿದೆ. ಅಭಯ ಸಾಹಸವನ್ನು ಮೆಚ್ಚಿದ ಪುರುಷ, ಮೈ ಬಸದಿಯಲ್ಲಿ ಮುಟ್ಟಿದೆ. ಆಹಾ,
ನೃಪಕುಲ ಕುನ್ನಿ ಗದೈದು ಪ್ರಸಂಗ, ಒಳ್ಳೆ ಪ್ರಸಂಗ, ಪೌರಾಣಿಕ.
ಯಾರೇ ಯಾರು ಹೇಳಿದ್ ನಿನ್ಗೆ? ಸುಮ್ಮನೆ ಯಾರು ಹೇಳಿದ್ರು?
ಹಾ, ಮತ್ತೆ ಎಲ್ಲ ಎಲ್ಲ ಚಿ
ಅದು ಹೇಳಿದ್ದೆ ನಾನೀಗ. ಅದಲ್ಲ, ಅದೇ ಪೂರ್ಣ ಹೇಳಿದ್ನ ನಾನು.
ಭೀಮಂದಲ್ಲ.
ಆಹಾ, ಎಲ್ಲೋ ಎಲ್ಲ ಛೀ, ಮಾನವ ಕುನ್ನಿಯೇ.
ಹಾ ಹಾ ಹಾ, ಅಲ್ಲೇ ಬದಲು ಮಾಡ್ದ ಅಡ್ಡಿಲ್ಲ.
ಏ, ನಿನಗೆ ಎಷ್ಟು ಸೊಕ್ಕು, ನಿನಗೆ ಸ್ವಲ್ಪವಾದ್ರೂ ಬುದ್ಧಿ ಉಂಟೇನೋ, ಸ್ವಲ್ಪವಾದ್ರೂ ಜ್ಞಾನ ಉಂಟೇನೋ, ಸ್ವಲ್ಪವಾದ್ರೂ ಮಾನ ಮರ್ಯಾದೆ ಏನಾದ್ರೂ ಉಂಟು ಅಂತ ಕೇಳ್ತೇನೆ. ಅದಿಲ್ಲ ಅಂತ ಆದ್ರೆ
ಯಾವ್ದು ಅದಿಲ್ಲ ಅಂದಲ್ಲ, ಯಾವ್ದಿಲ್ಲ ನೀ ಮೊದ್ಲೇ ಯಾವ್ದಿಲ್ಲ ಅಂತ ಹೇಳ್ಕೊಂಡ್ರೆ ಅಡ್ಡಿಲ್ಲ.
ಅದೇ ಮಾನ ಮರ್ಯಾದೆ ಅದೆಲ್ಲ. ಆಹಾ, ಅದೆಲ್ಲ ಇದ್ದದ್ದೇ ಹೌದು ಅಂತ ಆಗಿದ್ರೆ ಹೋಗಿ ಹೋಗಿ ಈ ಉಳ್ಕೈ ಮುಡ್ತಿದ್ದೀಯ ನನಗೆ.
ಹಾ ಹಾ, ಇಲ್ಲಪ್ಪ, ನಿಂಗೆ ಹೇಳ್ಕೊಟ್ಟು ಸಾಕಾಯ್ತು.
ಎಂತದ್ದೇ
ಇವಳ ಕೈ
ಈ ಉಳ್ಕೈ ನಿನ್ ಕೈ.
ಎಂತದ ಅದಲ್ಲ, ಇವಳ ಕೈ ಮುಟ್ತಿದ್ ಜೋರ ಜೋರ ನೀನು
ಹಾ, ಮಾಡಿದ್ದು ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರು ಒಳ್ಳೇದು.
ಬಿಡ್ಬೇಡ.
ಒಮ್ಮೆ ಕೇಳಿಲ್ಲ ಅಂತ ಆದ್ರೆ ಪಾಪಿ ನೀನು ಕೈ ಕಾಲು ಕಡ್ದಾಕ್ತೇನೆ.
ಹಾ ನೋಡಿ,
ಗಂಡಾಗುವನೇ ಮೀಸೆ ಹೊತ್ತರೆ, ಮೀಸೆ ಹೊತ್ತರೆ ಗಂಡಾಗುವನೇ ದೋಸೆ ಶಿರೋಮಣಿಯೇ, ದೋಸೆ ಶಿರೋಮಣಿಯೇ. ದೋಷಿ ನಮಸದೆ ಮಣಿದರೆ ಮತ್ತೊಮ್ಮೆ ದೋಸೆ ಬೇರಿಲ್ಲ.
ಜನ್ಮಕ್ಕಿಟ್ಟು ಬೆಂಕಿ ಹಾಕ್ಲಿಕ್ಕೆ ಮಾನ ಬಿಟ್ಟವನೇ, ಮರ್ಯಾದೆ ಸತ್ತವನೇ, ಲಜ್ಜೆಗೆಟ್ಟವನೇ, ಪಿತ್ತ ಸತ್ತವನೇ, ಮೂರು ಬಿಟ್ಟವನೇ, ಅವಿವೇಕಿ, ಅಸಂಬದ್ಧ ಪ್ರಲಾಪಿ, ಅಪಭ್ರಂಶವೇ.
ಇಲ್ಲ, ನೀವು ಉದ್ಧಾರ ಆಗುದು ಯಾವಾಗ?
ಎಂತದೆ?
ಅದು ಮೊದಲೇ ಹೇಳ್ಕೊ.
ಯಾಕೆ?
ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಇರ್ತದೆ. ಅವ ಆ ರೀತಿ ಬಾಯಿಗೆ ಎಲೆ ಅಡಿಕೆ ಹಾಕೊಂಡು ಉಗಿತಾ ಇದ್ದಾನೆ, ಹೀಗಂತಿದ್ದ.
ಹೇಮ, ನಾನು ಅದೇ ಯೋಚನೆ ಮಾಡ್ತಾ ಇದ್ದಿದ್ದು, ಇವಳು ಯಾಕೆ ಸುಮ್ಮನೆ ಆತ ಅಷ್ಟೇ ಹೇಳ್ತಾ ಇದ್ರು ಸುಮ್ಮನೆ ನಿಂತಿದ್ದಾಳೆ ಅಂತ.
ಹೂ ಹಾಕುದಲ್ವನ? ಎಂತದು?
ಮಾತಾಡು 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 ಅಂತ ಹೇಳಿ.
ಮಾನ ಬಿಟ್ಟವನೇ, ಮರ್ಯಾದೆ ಸತ್ತವನೇ ನೇ ಅಂತ ಹೇಳಿದ್ದು ಬಿಟ್ರೆ ಮರ್ಯಾದೆ ಸತ್ತ ಒಳ್ಳೆ ಅಂತ ಹೇಳಿಲ್ಲ.
ಏ ಹೇಳು. ಹಾ ಹಾ, ಸತ್ತ ಒಳ್ಳೆ ಅಂದ್ರೆ ನೀನು
ಸತ್ತವನ್ನೇ ಅಂದ್ರೆ ನೀನೆ, ಲೇ ಅಂತ ಹೇಳಿದ್ರೆ ನಾವು ಹೋಗ್ತಿದ್ದೆವು. ಹೌದಾ? ಆದ್ರಿಂದ ಮರ್ಯಾದೆ ಸತ್ತವನೇ ಅಂದದ್ದು.
ಮೇಲೆ
ಹಾ
ಅವನಿಗೆ ಸ್ತ್ರೀಲಿಂಗ ಪುಲ್ಲಿಂಗ ಅರ್ಥ ಆಗುದು ಹೇಗೆ?
ಹಾ
ಅವ ದೊಡ್ಡ ನಪುಂಸಕಲಿಂಗ.
ಮುಚ್ಚ.
ಪುತ್ರಭೂಷಣ, ನಿನ್ನ ಸ್ಥಾನಮಾನಕ್ಕೆ ಸರಿಯಾದ ವ್ಯವಹಾರವನ್ನು ಮಾಡ್ತಾ ಇಲ್ಲ.
ಏನು ಹೇಳ, ಎಲ್ಲಿ ತಪ್ಪಿದಬೇಕಲ್ಲ?
ಈ ನಾಡಿನ ಸೇನಾ ನಾಯಕನಾಗಿ ನಾಡಿನ ಮೂಲೆ ಮೂಲೆಯಲ್ಲೂ ಸಹ ನಿನ್ನದಾದ ಷಡ್ಯಂತ್ರ ಮಹಾರಾಜರ ಬಳಿಯಲ್ಲಿದ್ದು ಚೆನ್ನಾಗಿ ತಿಳಿದುಕೊಂಡವರಿದ್ದೇನೆ.
ಆ ಆ ಹಾ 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 ಓಹೋ,
ನಡೆಯುವುದಕ್ಕೆ ಅವಕಾಶ ಇಲ್ಲ.
ಏನು?
ಗಂಡ ನೀನು ಕೇಳ್ತೇನೆ, ಹೆಣ್ಣಾದ ಅವಳ ಹೇಳುವಂತ ಮಾತನ್ನ ಕೇಳಿಕೊಂಡು ಅವಳ ತಾಳಕ್ಕೆ ತಕ್ಕಂತೆ ಕುಣಿತಿಂತಾದ್ರೆ ನೀನು ಗಂಡ ಇಲ್ಲ ಚಂಡ.
ಆ ಹ್ಮ್ ಆ
ಈ ಕರ್ಮ ನಿಂದು. ಅವನಿಗೆ ಜೋರಾಗ ಅಂದ್ರೆ ಹೀ ನಂಗೆ ಜೋರಾಗ್ತಾ ಇದ್ದ.
ಯಾಕೆ ಕೇಳೆ, ಅವ ಆವಾಗಲಿಂದ ನಮಗೆ ಬೈತಾ ಇದ್ದಾನೆ, ಆದ್ರೂ ಸುಮ್ಮನಿದ್ದೆ ಯಾಕೆ?
ಹೇಳು ಹೇಳು. ಹಾ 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 ಅಡಿಲ್ಲ ಅಡಿಲ್ಲ.
ಯಾವನೊಬ್ಬ ಏನು ಗೊತ್ತಾಗ್ದಿದ್ದವ, ಏನೆಲ್ಲ ಮಾತಾಡ್ತಾನೆ, ಹೇಳ್ಕೊಳ್ಳಿ ಅಂತ ಸುಮ್ಮನಾದೆ. ಆದ್ರೆ ಇವಾಗ ಪಾಪಿ ನನಗೇನಂದ, ನನಗೆ ಸಣ್ಣ ಅಂತಾನಲ್ಲವ ಇವ ನನಗೆ ಸಣ್ಣ.
ಹಾ ಏನಂದ? ಹೆಂಗೆ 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 ಇನ್ನೊಂದ್ಸರಿ ಮಾಡ.
ನೋಡ್, ನೀನ್ ಮತ್ತೆ ನಾನು ಸಿಟ್ಟು ಬರ್ಸ್ಬೇಡ.
ಅಲ್ಲಲ್ಲ, ಈ ಚಂದ ಇಬ್ಬರದು ಮುಂಡ ಕೈಯಲ್ಲ ಇದು ಹೆಂಗೆ ಹೆಂಗೆ ಒಂದ್ಸಲ ಒಂದ್ಸಲ.
ಹಾಗಲ್ವೇ, ನನಗೆ ಸಣ್ಣ ಸುಮ್ಮನೆ ನನಗೆ ಸಣ್ಣ ಅಂತ ಹೇಳ್ತಾರಲ್ಲೋ, ಸುಮ್ಮನೆ ಉಳಿಲಿಕ್ಕುಂಟೇನೆ?
ಹಾ ಹಾ ಬಿಡಬಾರ್ದು.
ಖಂಡಿತ ಇಲ್ಲ. ಅವನ ಸೊಕ್ಕು ಬಿಡ್ತಾನ ಕೇಳು ಇವಾಗ.
ಹಾ ಹಾ
ಎಲ್ಲವ ಎನ್ನನ್ನು ಸಣ್ಣನೆಂದಯಪ್ಪ.
ಮತ್ತೆ ನಿಂಗೆ ಪದ್ಯ ಇಲ್ಲ, ಇದ್ದೊಂದು ಪದ್ಯಕ್ಕೆ ಎಂಥದ್ದು ಮಾಡ್ಲಿಲ್ಲ. ಎಲ್ಲವೋ ಎಣ್ಣೆ ವಿಷಯ ಜೋರಾಗ ಜೋರಾಗು.
ಮತ್ ಮಾಡಿದ್ದೆ ಅಂತದ್ದು. ಆಯ್, ಎಷ್ಟು ಸೊಕ್ಕ ನಿನಗೆ, ಮಾಡಿದ್ದು ತಪ್ಪಾಯ್ತಂತ ಕ್ಷಮೆ ಕೇಳ್ತೀಯೋ ಇಲ್ಲ ನನ್ನ ಕೈ ಕಾಲ್
ಹಾ ಹ್ಮ್ ಎಂತ ನಿನ್ನೆ ಮತ್ತೆ ಎಂತದ್ದು?
ಓಡಿಸ್ತೀಯ? ಓಡಿಸ್ ಓಡಿಸ್.
ಇಲ್ಲಿ ಬನ್ನಿ.
ನಾನು ಏನು ಬಂತು ನೀವು ಹೊಡ್ತಿ ಕೊಟ್ಟೆ ನೋಡಿದೆ.
ಅಲ್ವಾ ನೋಡು, ಅವನನ್ನು ಸರಿಯಾಗಿ ನೋಡು.
ಮತ್ತೆ ಹ ಹೌದು, ಕಡಿತೇನೆ.
ಅವ ನಿರಾಯುಧನಿದ್ದಾನೆ. ನಿರಾಯುಧನ ತಲೆ ನೀನು ಕಡಿತಿ. ಆದ್ರೆ ನಾಳೆ ಪ್ರಶ್ನೆ ಬೇರೆ ಅಲ್ಲ.
ಏನು ಏನ್ ಹೇಳ್ತಾನೆ?
ನೋಡಿದವರೆಲ್ಲ ಏನ್ ಹೇಳಲಿಕ್ಕಿಲ್ಲ, ನಿರಾಯುಧನ ತಲೆ ಕಡಿತಾನೆ ಅಂತ. ಆದ್ರೆ ಇವ ಯಾವ ಸೀಮೆಯ ಸೇನಾಧಿಪತಿ ಅನ್ನೋ ಹಾಗೆ ನೀನ್ ಆಕ್ಷೇಪ ಮಾಡುದಿಲ್ವೇನಾ?
ಆ ಹೇಮ, ವಿಷಯ ಗಂಭೀರವೇ.
ನಾವ್ ಏನೇ ಮಾಡಿದ್ರು ಆಕ್ಷೇಪಕ್ಕೆ ಎಡೆ ಮಾಡ್ಕೊಡ್ಬಾರ್ದು.
ಹಾಗಾದ್ರೆ ಏನ್ ಮಾಡುವ?
ಆದ್ರಿಂದ ಕತ್ತಿ ಕಾಳಗಸಲ್ಲ ಮಾಡಬೇಕಾದದ್ದು ಮಲ್ಲ ಯುದ್ಧ.
ಮತ್ತೆ ಕಾಳಗ ಮೈಲ್ರಿ ಯುದ್ಧ.
ಹಾ, ನೀ ಮಾಡ್ರೆ ಮಾಡ್ರಿದ್ವಿ, ಅದು ಮಲ್ಲ ಯುದ್ಧ.
ಓ, ಮಲ್ಲ ಯುದ್ಧ,
ಹಾ, ಆಗಿತಾ ಬಿಡದೆ ಮಾಡು.
ಮುಷ್ಟಿ ಯುದ್ಧ.
ತೈತ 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 ಬಳಿರೆ ಬಳಿರೆ ನಿನ್ನ ದರ್ಪ ಬಳಿರೆ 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 ನಿನ್ನ ದರ್ಪ ಇಳಿಸಿ ತೋರುವೆ, ದರ್ಪ ಇಳಿಸಿ ತೋರುವೆ.
ನೆಲವದಾಳನ್ನು ಮಾಡುವ ತಿಳಿದಿ ಹೋಗುವೆ.
ರಾಜಕುಮಾರಿ ಹೇಮ, ಅಹಂಕಾರದ ಪಿಂಡವೇ. ಮನುಷ್ಯನಾದವನಿಗೆ ಅಹಂಕಾರ ಇರಬೇಕು, ಇದ್ದರೆ ಅಪರಾಧ ಅಲ್ಲ. ಆದರೂ ಅವನಿಗೆ ಅಲಂಕಾರವಾಗಿದ್ದರೆ ಮಾತ್ರ ಚಂದ. ಅದಕ್ಕೂ ಮಿಕ್ಕಿ ಮೀರಿತು ಎಂದಾದ್ರೆ ಅದನ್ನ ಸಮಾಜ ಗುರುತಿಸುವುದು ಏನು ಅಂತ ಗೊತ್ತಾ? ದುರಹಂಕಾರ ಎಂಬ ಹಾಗೆ. ರಾಜಕುಮಾರಿಯಾದ ನಿನಗೆ ನೀನು ಆಡಿದ ಮಾತು, ಮಾಡಿದ ಕಾರ್ಯ, ಇಟ್ಟದ ಹೆಜ್ಜೆ ಎನ್ನುವ ಹಾಗೆ ಅಹಂಕಾರದ ಉನ್ಮತ್ತತೆಯಲ್ಲಿ ಮೆರೀತಾ ಇದ್ದೀಯಾ, ದುರಹಂಕಾರವನ್ನು ತೋರಿಸ್ತಾ ಇದ್ದೀಯಾ. ಏಯ್, ಮೊನ್ನೆ ದಿವಸ ನಾನು ನಿನಗೆ ಉಪಕಾರ ಮಾಡಿದೆ. ನಿನಗಾಗುವಂತ ಅಪಾಯವನ್ನು ತಪ್ಪಿಸುವುದಕ್ಕೆ ಬೇಕಾಗಿ ನಿನ್ನ ಕೈ ಮುಟ್ಟಿದ್ದಕ್ಕೆ ಬೇಕಾಗಿ ನನ್ನ ಕೆನ್ನೆಗೆ ನೀನು ಹೊಡೆದೆ ಅಲ್ಲ. ನನ್ನ ವಿಷಯ ನಿನಗೆ ಗೊತ್ತಿಲ್ಲ. ನಾನಾಗಿ ಮತ್ತೊಬ್ಬರ ತಂಟೆಗೆ ಹೋಗುವುದಿಲ್ಲ. ನನ್ನ ತಂಟೆಗೆ ಬಂದವರನ್ನು ಬಿಟ್ಟಂತ ಇತಿಹಾಸವಿಲ್ಲ. ನಾನು ಕೊಟ್ಟದನ್ನು ಯಾವತ್ತೂ ಇಟ್ಟುಕೊಳ್ಳುವುದಿಲ್ಲವೇ. ಈಗ ಆವತ್ ನೀನ್ ನನಗೆ ಕೊಟ್ಟದ್ದು ಒಂದು ಪೆಟ್ಟು, ಈಗ ನಾನು ಕೊಡುವುದು.
ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ, ಹಂಸದ ಪಲ್ಲಕ್ಕಿ. ಅರಳುವ ಮಲ್ಲಿಗೆ ವಲ್ಲರಿಗೆ ಮಾಮರವಾಗಿದೆ ಪಲ್ಲಕ್ಕಿ. ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೇ ಪಲ್ಲಕ್ಕಿ. ಧರೆಯುಳು ಜನಿಸಿದ ಜೀವಿಯ ಜೀವನ ಬ್ರಹ್ಮನ hamsa Pallakki, ಬ್ರಹ್ಮನ hamsa Pallakki.
ಹೇಮ ಹೇಮ, ನೀವು ಮೊದ್ಲಿಂದಲೇ ಆದ್ರೂ ಮಹಿಷಾಸುರನ ವೇಷ ಮಾಡ್ತಿದ್ಯಾ?
ಏನು
ಏನು ಅಂತ ನಾ ಜಡ್ಕಲ್ ಗೋಪಾಲ್ ಅಂತ ಮಾಡ್ದೇನಾ?
ಹೇಮ ಹೇಮ ಹೇಮ, ಕೋಡಿಲ್ಲ ಉಂಟೆ?
ಯಾಕೆ ಬಿಟ್ಬಿಡು. ಏಯ್ ಹಾ ಕೋಡ ಅಣ್ಣಪ್ಪನ ಹತ್ರ ಇತ್ತ ಬಾಯ್ಲೆ.
ಕೋಡು. ಬಾ ಬಾ ಬಾ.
ಏಯ್, ಏನು ಇದು?
ಎಂತದೆ?
ನನ್ನ ಮೈ ಮುಟ್ಟಿದ್ದಾನೆ ಎನ್ನುವ ಕಾರಣಕ್ಕಾಗಿ ನಾನು ಪ್ರತೀಕಾರ ತೀರಿಸಿಕೊಳ್ಬೇಕು ಎನ್ನುವ ಹಾಗೆ ಯೋಚಿಸಿದ್ರೆ ಎಲ್ಲಿ ಹೋಗುವಂತಹ ದಾರಿಯಲ್ಲಿ ಹೋಗುವ ಬಿಕಾರಿ ರಾಜಕುಮಾರಿಯಾದಂತಹ ನನ್ನ ಕೆನ್ನೆಗೆ ಹೊಡಿತಾನೆ.
ಹಾ ಆ ಹೌದು, ಎರಡು ಕೆನ್ನೆಗೆ ಹೊಡಿತಾನೆ.
ಹಾ, ನೀನ್ ಆಯ್ತು ನಂಗೆ ತಿಂದಿಯಲ್ಲ, ಹಾ, ತಿಂದ್ಕೊಂಡು ಪೆನ್ ಕೊಟ್ಕೊಂಡು ನಿಂತ್ಕೊಂಡ.
ಹೇಮ, ಅದು ಬುದ್ಧಿವಂತಿಕೆ.
ಹಾ, ಎಂತದ?
ನೀ ಮಾಡಿ ತಪ್ಪು ಹೋದೆ, ನಾನು ಹೊಡೆದಲ್ಲ, ನಾನು ಪೆನ್ ಕೊಟ್ಟೆ, ನೀನು ಒದೆ ಮಾಡ್ಬೇಕಿತ್ತು.
ಹಾ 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 ಹಾ,
ಕೆನ್ನೆಗೆ ಹೊಡೆದಲ್ಲ, ತಪ್ಪಿಸ್ಕೊಳ್ಬೇಕು ಅಂತ ಅದೇನ್ ಮಾಡ್ಬೇಕಿತ್ತು ಗೊತ್ತಾ?
ಹೊಡಿಲಿಕ್ಕೆ ಬಂದ ಕೂಡಲೇ ತಿರುಗಿ ನಿಂತ್ಕೊಳ್ಳೋದು, ಹೊಡಿಲಿಕ್ಕೆ ಬಂದ ಕೂಡಲೇ ತಿರುಗಿ ನಿಂತ್ಕೊಳ್ಳೋದು.
ಒಂದು ಕೂಡ್ಲೆ ಹಾಗೆ. ಹಾ ಹಾ ಹೇಮ, ಎಲ್ಲವೂ ಅಭ್ಯಾಸ ಇವತ್ತೊಂದು ಮಾಡ್ಕೊಳ್ಬೇಕಿತ್ತು ನೀನು.
ನಿನಗ ಅಭ್ಯಾಸ ಇರ್ಬೋದು, ನನಗೆ ಅಭ್ಯಾಸ ಇಲ್ಲ. ಹಾ, ಮಾಡುವುದಿಲ್ಲ.
ಹಾ ಹಾ ಸುಮ್ಮನೆ ಸುಮ್ಮನೆ.
ನಾನು ರಾಜಕುಮಾರಿ, ಏನಿದ್ರು ನನ್ನದು ನೇರವೇ. ಹಾ, ಅದಲ್ಲ.
ಇವತ್ತು ಪ್ರಸಂಗ ಪೂರ್ಣ ಹಾಳಾಯ್ತು.
ಹಾ, ನೀ ಅಂತ ಮಾಡ್ದೆ.
ಯಾಕೆ ಹೌದಿಲ್ಲ ಅಂತಂದ್ರೆ ಇಷ್ಟೊತ್ತಿ ಪ್ರಸಂಗ ಮುಗಿಸಿ ನಾ ಮನೆ ಹೋಗ್ತಿದ್ದೆ ಗೊತ್ತಾ?
ಹಾ, ನೀ ಎಷ್ಟೊತ್ತಿ ಕಾಯುದು ಅದನ್ನೇ. ಹಾ,
ಅದಲ್ಲ ಹೇಮ, ಯಾಕೆ ಆ ಪಾಪಿ ಮಗನನ್ನ ಈ ಕತ್ತಿಯಿಂದ ಕೊಚ್ಚಿ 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 ಹಾಕ್ತಿದ್ದೆ. ಅಷ್ಟೊತ್ತಿ ಬಂತಾಡ್ದೆ.
ನೀನ್ ಎಷ್ಟು ಕೊಚ್ಚತೆ ಅಂತ ಗೊತ್ತಾಯ್ತು.
ಏನು?
ನಿಜವಾಗಿಯೂ ಕಡಿಯುವುದೇ ಹೌದು ಅಂತಾದ್ರೆ ಹೀಗೆ ಅಭಿನಯ ಮಾಡುದು, ಇದಾಗಲ್ಲ.
ಹ
ಕೊಚ್ಚೆ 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 ಕುಂಬಳಕಾಯಿ ಕೊಚ್ಚೋಗೆಲ್ಲಾದ್ರು
ಹೇಮ, ತಲೆ ಕಡಿಯುವುದು ಹೀಗೆ, ಹೆಣ ಕಡಿಯುವುದು ಹೀಗೆ.
ನೀ ಹಣ ಹೊರ್ಲಿಕ್ಕೆ ಹೋಗು.
ಬಾ, ಇಬ್ರು ಹೋಗುವ ಬಾ.
ಏಯ್, ಅದಲ್ಲ, ರಾಜಕುಮಾರಿ ಅನ್ನೋದು ಗೊತ್ತಿದ್ದು ಸಹ ನನ್ನ ಮೈ ಮುಟ್ಟುತ್ತಾನೆ ಅಂತ ಆದ್ರೆ ನಾವು ತಿಳಿದದ್ದು ತಪ್ಪು.
ಎಂತದೆ? ಹ ಹಾ ಆ ಹ್ಮ್
ಅವ ಒಬ್ಬ ಬಿಕಾರಿ ಎನ್ನುವ ಹಾಗೆ, ಸಾಮಾನ್ಯ ಎನ್ನುವ ಹಾಗೆ ಭಾವಿಸಿದೆವು.
ಹಾ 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 ಹೇಮ, ನಿನ್ನ ಪಾಲಿಗೆ ಹೊಡೆದು ನಿನ್ನ ಉದ್ದೇಶವನ್ನು ಕಟ್ಟಿಕೊಂಡಿದ್ದಾನೆ.
ಅದಲ್ಲ, ಅವನಿಗೆ ನನ್ನ ಮೈ ಮುಟ್ಟುವಷ್ಟು ಧೈರ್ಯವಾದ್ರೆ ಹೇಗೆ ಬಂತು? ಅವನ ಬೆಂಬಲಕ್ಕೆ ಯಾರಿದ್ದಾರೆ? ನನ್ನ ದ್ವೇಷವನ್ನು ಕಟ್ಟಿಕೊಂಡವನ ಆತನಿದ್ದಾನೆ.
ನಿನಗೆ ಮಾತ್ರ ದ್ವೇಷ ಅಲ್ಲ ಹೇಮ, ನನಗೂ ದ್ವೇಷ ಇದ್ದಾನೆ, ನನಗೂ ಹೊಡೆದಿದ್ದಾನೆ.
ಮತ್ತೆ ಯಾಕ?
ಹಾಗಂತ ನನಗೆ ಹೊಡೆದಿದ್ದಾನೆ ಅಂತ ಸಿಟ್ಟಲ್ಲ, ಹೊಡೆಯುದಿದ್ರೆ ಮತ್ತೆ ಬೇಗ ಕೊಡ್ತಿದ್ದೆ.
ಮತ್ತೆ ಅಭ್ಯಾಸ ಉಂಟು.
ಆಹಾ, ಆದ್ರೆ ಸಿಟ್ಟೆ ಯಾಕೆ ಕೇಳು?
ಹಾ, ಯಾಕೆ?
ಆ ಪಾಪಿ ಹೋಗಿ ಹೋಗಿ ನನಗೆ ಏನಂದ?
ಏನಂದ?
ನನಗೆ ಷಂಡ ಅಂದಲ್ಲವ.
ಹೆಂಗೆ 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 ಹಾ, ಹೆಂಗೆ ಹೆಂಗೆ ಹೆಂಗೆ
ನನ್ನ ನನಗೆ ನೀ ಹೇಮ, ಮತ್ತೆ ನನ್ನ ತಲೆ ಕೆಡಿಸ್ಬೇಡ ನೀನು. ನನಗೆ ಷಂಡ ಅಂದಲ್ಲವ.
ಹೆಂಗೆ ಈ ಸಿಟ್ಟನ್ನು ನಾನು ಬಹಳ ಚಂದ ಕಾಣು ಮಾರ್ರೆ.
ಸುಮ್ಮನೆ ಮಾರೈತಿ, ನನಗೆ ಷಂಡ ಅಂದ.
ಹೌದಾ?
ಆದ್ದರಿಂದ ನಿನಗೆ ಮಾತ್ರ ದ್ವೇಷ ಅಲ್ಲ, ನಮ್ಮಿಬ್ಬರ ದ್ವೇಷ ಎನ್ನುವುದು ಆತ ಅನುಭವಿಸಬೇಕು.
ನಮ್ಮಿಬ್ಬರ ದ್ವೇಷವನ್ನು ಕಟ್ಟಿಕೊಂಡ ಮಾತನಿದ್ದಾನೆ. ಹಾ, ಹೇಗೆ
ಯಾಕಾಗಿ ಆದರೂ ಇವರನ್ನ ನಾವು ಕೆಣಕಿದನು,
ಜೀವನದಲ್ಲಿ ಕೊರಗಿ ಕೊರಗಿ ನರಳಬೇಕವ.
ಪ್ರತಿ ಕ್ಷಣವೂ ಕೂಡ ಆತ ಬದುಕಿ ಸಾಯಬೇಕು, ಅಷ್ಟು ಮಾಡಬೇಕು.
ಹೌದಾ?
ಹೇಮ, ನಮ್ಮಿಬ್ಬರ ದ್ವೇಷವನ್ನ ಕಟ್ಟಿಕೊಂಡಿದ್ದು ಹೇಗಾಯ್ತು?
ಏನು ಹೇಗಾಯ್ತು?
ಹಾವಿನ ದ್ವೇಷ ಕಟ್ಟಿಕೊಂಡಾಗಾಯ್ತು.
ಸರಿ ಸರಿ.
ಹೇಮ, ಒಂದು ಮಾತು ಕೇಳಿದ್ದೀನಿ, ಹಾವಿನ ದ್ವೇಷ
ಏನು? 12 ವರುಷ
ಹಾಗೆ ಎಲ್ಲಿಯಾದ್ರೂ ನಾಟಕ ಮಾಡ್ಲಿಕ್ಕೆ ಅದಲ್ವೇ
ಎಂತದು ಮತ್ತೆ?
ಹಾ ಹಾ ಹಾ
ಹಾವಿನ ದ್ವೇಷ 12 ವರುಷ, ನಮ್ಮ ದ್ವೇಷ 102 ವರುಷ.
ಹಾ, ಹೊಸ ವರ್ಷಕ್ಕೆ 2 ಏರ್ತೀಗ 102.
ಹೌದೇ?
ಹೌದಾ?
ಹಾ ಹ್ಮ್ ಹ್ಮ್ ಆಹಾ, ಆತ ಅನುಭವಿಸಬೇಕು, ಪ್ರತಿ ಕ್ಷಣ ಮರಳಬೇಕು, ಬಿಡಬಾರ್ದು.
ಎಷ್ಟೇ ವರ್ಷ ಆದ್ರೂ ಸಹ ಅವ ಜೀವನದಲ್ಲಿ ಮರೆಯಬಾರದು. ನಮ್ಮಿಬ್ಬರ ಮೈ ಮುಟ್ಟಿದ್ದಕ್ಕೆ ಅವ ಅನುಭವಿಸ್ಬೇಕು. ಹಾಗಾದ್ರೆ ಏನ್ ಮಾಡುದು? ಬಿಡಬಾರ್ದು ಅವನ್ನ, ಬಿಡಬಾರ್ದು.
ಹೇಮ, ಅವನನ್ನು ಬಿಡಬಾರ್ದು, ಅವನನ್ನು ಬಿಡಬಾರ್ದು, ಬಿಡಬಾರ್ದು ಹೇಮ, ಬಿಡಬಾರ್ದು.
ಬೆಳಗಪ್ಪನಿಗೆ ಇದೊಂದು ಹೇಳ್ತೀಯ ಅಂತ ಬಿಡಬಾರ್ದು. ಏನ್ ಮಾಡುದು ಹೇಳು? ಹಾ, ಏನು ಬಿಡಬಾರ್ದು ಅಂತ ಆದ್ರೆ ಏನ್ ಮಾಡ್ಬೇಕು?
ಹೇಮ, ಅವನನ್ನು ಬಿಡಬಾರ್ದು ಅಂತ ಆದ್ರೆ ಏನಾದ್ರೂ ಮಾಡಬೇಕು, ಅವ ಅನುಭವಿಸಬೇಕು.
ಏನು ಹೌದಾ?
ಹೇಮ, ಹೇಮ, ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡುವ,
ಹ್ಮ್, ಹಾ, ಹೇಗೆ ಹೇಗೆ ಹೇಳ ಸಾಯಿ ಮರೆ, ಹೀಗೆ ಹೇಳ.
ಗಡಿಬಿಡಿ ಮಾಡ್ಕೊಳ್ಬೇಡ ಹೇಮ.
ಹಾ, ಏನು?
ನಮ್ಮ ಪಾಲಿಗೆ ಅಪಮಾನ ಮಾಡಿದ್ದಾನೆ, ಅವ ನಿನ್ನ ಕೆನ್ನೆಗೆ ಹೊಡೆದಿದ್ದಾನೆ, ಅವನಿಗೆ ತಕ್ಕ ಪ್ರಾಯಶ್ಚಿತ ಆಗಲೇಬೇಕು.
ಹ್ಮ್, ಹಾ, ಆಗ್ಲೇಬೇಕು.
ನೇರವಾಗಿ ನಿನ್ನ ಅಪ್ಪನ ಬಳಿ ಹೋಗೋಣ.
ಹೋಗಿ ಹಾ,
1ಕ್ಕೆ 9, 9ಕ್ಕೆ 99, 99ಕ್ಕೆ 999
999 9999.
ಮಾಡಿ ಹೇಳಿಕೊಡ್ಬೇಕು.
ಹಾ, ಹೇಗೆ?
ಹೇಗೆ ಹೇಗೆ ನಿನ್ನಪ್ಪನಲ್ಲಿ ಹೇಳುವ ರೀತಿ
ಹಾ ಹಾ, ಎಂತಾಯ್ತು? ಮನೆಗೆ ಯಾರು ಬಿಟ್ಟು ಬಂದೆ ಎಂತ?
ಎಂತದ್ದು ಎಂತದ್ದೇ ಅಲ್ಲ, ಅಪ್ಪನಲ್ಲಿ ಹೇಳುವ ಬಗೆ ಅವನಿಗೆ ಸಿಟ್ಟುಂಟಿಸ್ಬೇಕು.
ಹಾ, ನೆನಪಾಗ್ತದ? ಎಂತದದು? ಹಾ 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 ಹಾ, ಹೇಗೆ?
ಹೇಗೆ?
ಇದು ಹೆಚ್ಚಿಗೆ ಸೀಮೆಎಣ್ಣೆ ಹೇಳಿಬೇಡ, ನೇರ ಹೇಳಿಬಿಡು.
ಸುಮ್ಮನೆ ಈ ಯಜಮಾನ್ರೇ, ಯಜಮಾನ್ರೇ,
ಹಾ ಹಾ
ಅವ ನಿಮ್ಮ ಮುದ್ದಿನ ಮಗಳು ಕೆನ್ನೆಗೆ ಹೊಡೆದ.
ಹಾ
ಅದು ಎರಡು ಕೆನ್ನೆಗೆ ಹೊಡೆದ, ಎರಡು ಕೆನ್ನೆಗೆ ಹೊಡೆದ ಪರಿಣಾಮವಾಗಿ ಯಜಮಾನ್ರೇ, ಯಜಮಾನ್ರೇ,
ಈ ಎಂತ ಕತಿ ಅಂತ ಗೊತ್ತಾಗೋದಿಲ್ಲ ಮಾರ್ರೆ.
ನಿಮ್ಮ ಮಗಳ ಬಾಯಿಂದ ಬುಳ್ಬುಳ್ಳ ಬುಳ್ಬುಳ್ಳ ಬುಳ್ಬುಳ್ಳ
ಹಾ, ಬೇಡ ಬೇಡ, ಅಷ್ಟಷ್ಟೊತ್ತಿಗೆ ಬುಳ್ಳು ಬುಳ್ಳು ಬೇಡ, ಒಂದೇ ಸರಿ ಬುಳ್ಳ ರಗಳಿಲ್ಲ.
ಹೌದಲ್ವೇ ರಕ್ತ ಸುರಿಯುವುದಕ್ಕೆ ಪ್ರಾರಂಭವಾಯಿತು ಯಜಮಾನ್ರೇ.
ಹಾ ಹಾ
ಮಾತ್ರ ಅಲ್ಲ ಯಜಮಾನ್ರೇ, ಯಜಮಾನ್ರೇ, ನಿಮ್ಮ ಮುದ್ದಿನ ಮಗಳ ಚಂದದ ಮಗಳ ಬಾಯಲ್ಲಿದ್ದ ನಾಲ್ಕು ಹಲ್ಲು ಉದ್ರಿ ಹೋಯ್ತು.
ಹಾ, ಇದಂದ್ರೆ ನೀನು ಮುದುಕಿನ ಪ್ರೀತಿ ಮಾಡ್ತಿದ್ದಲ್ಲ, ಇದ್ದು ನಾಲ್ಕು ಕಾಲು ಉದ್ರಿ ಹೋಯ್ತು ಅಂತೇಳಿ. ಹಾ ಹಾ
ಹಾಗಲ್ಲ ಹೇಮ, ನಿನಗೆ ಅರ್ಥ ಆಗುದಿಲ್ಲ ಹೇಮ. ನಿನ್ನ ಬಾಯಲ್ಲಿ ಚಂದದ ಹಲ್ಲು ಪೂರ್ಣ ಉಂಟು, ನನಗೆ ಗೊತ್ತು.
ಹಾ ಹಾ
ಅಪ್ಪನಲ್ಲಿ ಹಾಗೆ ಹೇಳಬೇಕು. ಆವಾಗ ನಿನ್ನ ಅಪ್ಪನಿಗೆ ಅತಿಯಾದಂತಹ ಪ್ರೀತಿ, ಆವಾಗ ಸಿಟ್ಟು ಅಧಿಕವಾಗುತ್ತದೆ, ಕೋಪ ಬರ್ತದೆ, ತಡ ಮಾಡುವುದಿಲ್ಲ.
ಹ್ಮ್ ಹ್ಮ್.
ನನ್ನ ಮಗಳ ಮೇಲೆ ಕೈ ಮಾಡಿದ ಪಾಪಿ ಅಂತ ಆತನನ್ನ ಏಳೆ ತರಿಸ್ತಾನೆ. ರಟ್ಟೆಯನ್ನು ಕಟ್ಟಿ ಸೆರೆಗೆ ಅಟ್ಟಿ ಸರಿಯಾದ ಶಿಕ್ಷೆ ಆಗುತ್ತದೆ. ಇಷ್ಟು ಮಾಡಬೇಕು.
ಹಲೋ ಹಲೋ, ಬಾರೆ ಬಾರೆ.
ಬಾ, ಬಾ, ಬಾ. ಎಂತದ್ದು?
ಸತ್ಯ ಹೇಳುದ, ನಿನ್ ನೋಡಿ ನನಗೆ ಈಗ ಅನಿಸುವುದು ನೀನು ಭೂಷಣ ಅಲ್ಲ, ದೊಡ್ಡ ಭೂಷಣ ನೀನು.
ಹ. ಏನೇ? ಹ. ಹೇಮ, ಎಂತ ನಾವು ಒಳ್ಳೆ ಉಪಾಯ ಹೇಳಿಲ್ವೇನೆ?
ಮತ್ತೆಂತದ್ದ ಉಪಾಯವ?
ಹ.
ಸುಮ್ಮನಿರ್ತೀಯ?
ಮತ್ತೆ
ಸಾಧಕ ಬಾಧಕಗಳನ್ನ ನಾವು ತಿಳಿದುಕೊಳ್ಬೇಕಾಗ್ತದೆ.
ಏನೇ
ನಾವು ಅಪ್ಪನಲ್ಲಿ ಹೇಳಿದ್ರೆ ಅವನಿಗೆ ಶಿಕ್ಷೆ ಆಗದಿತ್ತು, ಖಂಡಿತ ಒಪ್ಪಿಕೊಳ್ತೇನೆ.
ಆಗ್ತದೆ? ಹಾ.
ಆದ್ರೆ ವಿಷಯ ಅದಲ್ಲ.
ಮತ್ತೆ?
ನಾವು ಪೆಟ್ಟು ತಿಂದಿದ್ದೇವೆ, ಇಲ್ಲಿ ನೋಡಿದವ್ರು ಯಾರಾದ್ರೂ ಇದ್ದಾರೇನಾ?
ಹಾ.
ಬೇರೆ ಯಾರು ನೋಡಿದವರಿಲ್ಲ.
ಹಾ.
ಹಾಗಂತ ಅಪ್ಪನಲ್ಲಿ ಹೇಳಿದ್ರೆ ಇಡೀ ನಾಡಿನವರಿಗೆಲ್ಲ ಗೊತ್ತಾಗುದಿಲ್ವೇನಾ?
ಹಾ.
ರಾಜಕುಮಾರಿ ಪೆಟ್ಟು ತಿಂದು, ಸೇನಾಧಿಪತಿ ಪೆಟ್ಟು ತಿಂದ ಎನ್ನುವ ಹಾಗೆ.
ವಿಷಯ ಗಂಭೀರನೇ ಹೇಮ.
ಮತ್ತೆ ಅದಲ್ಲ, ಅದಲ್ಲ ಆಗ್ಲಿಕ್ಕಿಲ್ಲ, ಬೇಡ, ಬೇರೆ ಏನಾದ್ರು ಇದ್ರೆ ಹೇಳು.
ಹಾಗಾದ್ರೆ ಅದು ಬೇಡ.
ಬೇರೆ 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 ಬೇರೆ.
ಹೇಮ, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು ಹೇಮ.
ಹ್ಮ್ ಹಾ, ಎಂತದು?
ಒಳ್ಳೆ ಉಪಾಯ. ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ, ಹೋಗ್ತಾ
ಹೌದು ಹೌದು, ನೀ ಹಿಂಗೆ ಹೇಳ್ತಿದ್ರು ಹೋಗಿ ಮನೆ ಮುಡುತ್ತಾವ.
ತಡಿಯೇ, ಹೋಗ್ತಾ ಇದ್ದಾನೆ ನಮ್ಮ ವೈರಿ ಪಾಪಿ.
ಹಾ ಹಾ, ಎಂತದ್ದು?
ಇವಾಗ ನಾವೊಂದು ಕೆಲಸ ಮಾಡಬೇಕು. ನಾವಿಬ್ಬರು ಮುಸುಕು ಹಾಕೊಂಡು ಅಲ್ಲಿವರೆಗೆ ಹೋಗಿ ಅವನನ್ನು ಅಡ್ಡ ಕಟ್ಟಿ ಅವನಿಗೆ ಮುಸುಕು ಹಾಕಿ ಸರಿ ಬಾರಿಸ್ಬೇಕು.
ಹಾ ಹಾ,
ಅನುಭವಿಸ್ತಾನೆ ಇದು. ಬಾ ಬಾ.
ಅದಿಲ್ವ ಇಲ್ವ, ಅದ್ರೊಂದು ಸಣ್ಣ ಸಮಸ್ಯೆ ಮಾರಾಯ.
ಎಂತದ್ದು ಹೇಮ?
ಇದು ನಾವು ಮುಸ್ಕು ಹಾಕೊಂಡು ಅಲ್ಲಿವರೆಗೆ ಹಾಗೆ ಹೋಗಿ ಅವನಿಗೆ ಮುಸ್ಕು ಹಾಕುದು.
ಅವನಿಗೆ ಮುಸುಕು ಹಾಕ್ಬೇಕು. ಹಾ, ಸರಿ ಕೊಡ್ಬೇಕು.
ಈಗ ನಾವು ಮುಸ್ಕು ಹಾಕಿದ ಮೇಲೆ ಅಲ್ಲಿವರೆಗೆ ಹೋಗಿ ಅವನಿಗೆ ಮುಸ್ಕು ಹಾಕುದು ಹೆಂಗ? ಒಂಚೂರು
ಎಂತದ್ದೇ ಹೇಮ?
ಹಾ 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 ಹಾ
ಮಂಡೆ ಬೇಕು ಹೇಮ. ನಾವು ತಿಳುವಾದ ಬಟ್ಟೆ ಮುಸುಕು ಹಾಕೊಳ್ಳುವ, ಅವನೇ ಮಾತ್ರ ಹಾಗಲ್ಲ.
ಹೋ ಹೋ, ದಪ್ಪ ಗೋಣಿ ಚೀಲ.
ಹಾ, ಹಾಕ್ಬೇಕು ಸರಿ.
ಹಾ, ಏ ಅದೆಲ್ಲ ಅಲ್ಲ, ಅವನಿಗೆ ಪೆಟ್ಟು ಹೊಡೆಯುವುದು ದೊಡ್ಡ ವಿಷಯ ಅಲ್ಲ.
ಮತ್ತೆ? ಹಾ.
ಪೆಟ್ಟು ಹೊಡೆದದ್ದೇ ಹೌದು ಅಂತ ಆದ್ರೆ ಪೆಟ್ಟಿನ ನೋವು ಮಾಯವಾಗುವಲ್ಲಿವರೆಗೂ ಅದು ನೆನಪಿರ್ತದೆ.
ಹ್ಮ್. ಹಾ. ಹಾ.
ಅದು ಹಾಗಲ್ಲ, ರಾಜಕುಮಾರಿಯ ಮೈಮುಟ್ಟಿದ ಪರಿಣಾಮ ಜೀವನದ ಕೊನೆಯ ತನಕ ಅದು ನೆನಪಾಗ್ತಾ ಇರಬೇಕು.
ಹಾಗಾದ್ರೆ ಹಾ. ಹ್ಮ್. ಅನುಭವಿಸ್ಬೇಕು.
ಅವನಿಗೆ ಹೊಡೆತ ಕೊಡಬೇಕು, ಎಲ್ಲಿ ಗೊತ್ತಾ?
ಹಾ.
ಜೀವನಕ್ಕೆ ಹೊಡೆತ ಕೊಡಬೇಕು ಅಂತಾದ್ರೆ ನನ್ನಲ್ಲಿ ಉಪಾಯ ಉಂಟು, ನೀನೇ ಮಾಡಬೇಕು.
ಬದುಕಿಗೆ ಏನ್ ಮಾಡುದು? ಏನೇ ಅದು? ಏನ್ ಮಾಡ್ಬೇಕು ಹೇಳು ಹೇಮ?
ರುದ್ರಭೂಷಣ,
ಏನು? ಯಪ್ಪ, ಹೇಮ, ಹೇಮ, ಹೇಮ,
ಇಷ್ಟು ಮಾಡು. ಓ ಬಾ ಮಾರಾಯ, ಮುನ್ನ ಬಾ. ಅಡ್ಡಿಲ್ಲ.
ಹೇಮ.
ಇದು ನಾನೆಂತ ಮಹಿಷಾಸುರ ಮಾಡಿದ್ದೆ ಕೇಳಿದೆ ಅಲ್ಲ, ಇದು ನಿಂದು ಚಂದ್ರಾಸ್ ಚರಿತ್ರೆಯಲ್ಲಿ ಮದನ ಮಾಡ್ಲಿಕ್ಕೆ ಅಡ್ಡಿಲ್ಲ ನೀನು.
ಓ ಹೇಮ, ಏನಲ್ಲ ಮಾತ ಹೇಮ.
ಮತ್ತೆಂತದ್ದ?
ಆಯ್ತು, ಮದನ
ಹಾ ಹಾ, ಮಹಿಷಾಸುರ ಮದನ್ನು ಅದೇ ಮಾಡುದು.
ಅದು ಎಂತದ್ದೇ ಮಾತಾಡ್ತೀಯ ನೀನು?
ಮತ್ತೆಂತದ?
ಹೌದಿಲ್ಲ ಅಂತ ಅದು ಯೋಚನೆ ಮಾಡು ಹೇಮ.
ಹಾ
ನಾನು ನಿನ್ನನ್ನು ಮದುವೆ ಆಗುವವ ಅಲ್ವೇನೆ?
ಹಾ, ಹೌದೌದು
ನೀನು ನನ್ನ ಹೆಂಡತಿ ಆಗುವವಳಲ್ವೇನೆ?
ಹೌದೌದು, ಎಲ್ಲ ಒಂದೇ ಮಾರಾಯ.
ನಾನು ನಿನ್ನ ಗಂಡನಾಗುವ. ಹೌದಾ ಹೇಮ?
ಹಾ ಹಾ,
ಹೇಮ, ನಾನು ಮದುವೆ ಆಗುವವ ನನ್ನಲ್ಲಿ ಇಂಥ ಕೆಲಸ ಹೇಳುವುದಾ?
ನೀ ಮಾಡ್ಬೇಕು, ನೀ ಮಾಡ್ಬೇಕು, ನೀ ಮಾಡ್ಬೇಕು ಅಂದೆ.
ನಾನು ಇದನ್ನು ಮಾಡುವುದಾ ಹೇಮ? ಹೇಮ, ಇದು ಒಂದ್ ವೇಳೆ ಹೇಮ, ಹೇಮ,
ಓಯ್ ಆಚಾರ್ಯ, ಆಚಾರ್ಯ, ಉಟ್ಕೊಟ್ಟಿದ್ರು ಕೊಡಿ, ಮಗು ಅಳ್ತಾ ಉಂಟು.
ಇದು ಯಾವ
ಹುಡುಗಿ.
ಮತ್ತೆ ಎಂತದ ಇಲ್ವಾರೆ ಇಲ್ಲಿ?
ಇದು ಒಂದು ಬೇಡ ಹೇಮ.
ಅಲ್ಲ, ನೀನೊಂದು ನಾಡಿನ ಸೇನಾಧಿಪತಿಯಾಗಿ ಸಣ್ಣ ಮಕ್ಕಳಾಗಿ ಮಾಡ್ತಾ ಇದೆಯಲ್ಲ, ನೀನು ಮಾಡ್ಲೇಬೇಕು.
ಅಲ್ಲ ಮತ್ತೆ ಇದ್ದು ಎಲ್ಲ ಯಾ ಹೇಮ, ಇದು ಒಂದು ಬೇಡ ಹೇಮ.
ಆಗುದಿಲ್ವಾ? ಆಗುದಿಲ್ಲ ಅಂತ ಆದ್ರೂ ಕೇಳು.
ಏನ?
ನಿನಗಿಂತಲೂ ನಿನ್ನ ನಾನು ಮದುವೆ ಆಗುದು ಬಿಟ್ಟೆ, ನನಗಿಂತಲೂ ವಯಸ್ಸಿನಲ್ಲಿ ಸಣ್ಣವರಾದ್ರೂ ಆ ಚಿನ್ನವ್ರನ್ನೇ ಮದುವೆ ಆಗ್ತೇನೆ.
ಯಾವಂಗ?
ಚಿನ್ನದಂತ ಹುಡುಗ ಅವರು,
ಯಾರ?
ಇವ್ರನ್ನ ಯಾರು ನೀನ?
ಅವ್ರನ್ನೇ ಮದುವೆ ಆಗ್ತೇನೆ. ಹಾ.
ಹೇಮ, ನೀನ್ ನನ್ನ ಮದ್ವೆ ಆಗದಿದ್ರು ಅಡ್ಡಿ ಇಲ್ಲ ಹೇಮ.
ಹ್ಮ್ ಹ್ಮ್.
ಆದ್ರೆ ಇವ್ರನ್ನ ಮಾತ್ರ ಮದ್ವೆ ಆಗ್ಬೇಡ ಹೇಮ.
ಯಾಕೋ?
ಯಪ್ಪ, ಅವ್ರು ಎಲ್ಲೆಲ್ಲ ಹೋಗಿ ಯಾರಿಗೆಲ್ಲ ಮಾತು ಕೊಟ್ಟು ಬಂದಿದ್ದರು ಏನು, ಆವಾಗಿಂದ ಹೇಳ್ತಿದ್ರು ಚಿಂತೋ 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 ಚಿಂತೋ.
ಹ್ಮ್. ಹೌದಾ?
ಬೇಡ ಹೇಮ.
ಪಾಪ ಅವ್ರು ಚಿಂತು ಚಿಂತು ಅಂತ ಚಿಂತನೆಯಲ್ಲಿರ್ಲಿ, ನಿನ್ನಂಗಲ್ಲ ಅವರು.
ಎಂತದ್ದೇ ಇದು ಬೇಡ ಹೇಮ.
ಏಯ್, ಆಗುತ್ತಾ ಇಲ್ವಾ? ಆಗುದಿಲ್ವಾ?
ಇದು ಒಂದು
ಹಾಗಾದ್ರೆ ನೀನು ನನ್ನ ಮದುವೆ ಆಗುದಿಲ್ಲ, ಮಾಡ್ಬೇಕು.
ಅಬ್ಬಬ್ಬಬ್ಬಬ್ಬಬ್ಬಾ.
ಹಾ.
ಇವಳು ಹೆಣ್ಣು ಹೌದಾ?
ಎಂತಪ್ಪ, ಇಲ್ಲಾಂದ್ರೆ ಇವಳು ಈ ರೀತಿ ಹೇಳುದ, ನಾನು ಮದುವೆ ಆಗುವ ಗಂಡಿನಲ್ಲಿ ಈ ರೀತಿ ಎಂತದ್ದು? ಆ ಪಾಪಿ ಮಗ ನನ್ನ ಷಂಡ ಅಂದ. ಇವಳು ಮದುವೆ ಆಗ್ಬೇಕು ಅಂತಂದ್ರೆ ಕೆಲಸ ಮಾಡ್ಬೇಕು ಅಂತ ಹೇಳ್ತಾಳೆ. ಈ ಕೆಲಸ ಮಾಡ್ಲಿಕ್ಕೆ ನನಗ್ ಮನ್ಸಿಲ್ಲ.
ಹಾ.
ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಅವಳು ಮದುವೆ ಆಗುದಿಲ್ಲ. ಏನ್ ಸಾಯ್ಲಿ. ಹಾ, ಆಗುದೆಲ್ಲ ಒಳ್ಳೇದಕ್ಕೆ.
ಹ್ಮ್.
ನೋಡುವ, ಕೆಲಸ ಮಾಡುವ, ಮಾಡುವುದ್ರಿಂದ ಸಣ್ಣ ಲಾಭ ನನಗೂ ಉಂಟು, ನೋಡಿ ಬಿಡುವ.